ಏನ ಸೈಡ್ ಸೈಡ್ ಏ ಏ
ಬರ್ಬೇಕು ಕಡೆ.
ಇಲ್ಲ
ಏ ನಡಣ.
ಸರ ಅವ್ರಿಗೆ ಜಗಳ ಬಿದ್ದಿತ್ರಿ. ಜಗಳ ಬಿದ್ದಿದ್ ನೋಡ್ಕೇಸಿ ನಾವು ನೋಡ್ಲಕ್ ನಿಂತಿದ್ದೇವ್ರಿ ನಮ್ಮ ಮನಿ ಮುಂದ.
ನಮಗ್ ನೋಡಿ.
ಹಾ, ನಮ್ಮ ಮನಿ ಮುಂದೆ ನಾವ್ ನೋಡ್ಕೊಂಡ್ ನಿಂತಿದ್ದೇವ್ರಿ ಸರ. ಅದು ಎರಡ್ ಪೊಲೀಸರು ಬಂದ್ರ, ಪೊಲೀಸರು ಬರ ನೋಡ್ಕೇಸಿ ಹುಡುಗಿ ಹಂಗ್ ಮಾಡಿದಾರೆ. ಆ ಕಡೆದು ಓಡ್ಕೊಂಡ್ ಬಂದರಿ. ಓಡ್ಕೊಂತ ಬಂದ್ ಕೇಸಿ ಇವ್ರು ಇಬ್ರು ಪೊಲೀಸರು ಹೆಂಗ ಲಾಠಿ ಕೋ ಇದು ಓಡ್ಕೊಂತ ಓಡ್ಕೊಂತ ಬಂದ್ರಿ ಸರ. ಅವ ಹೆಂಗ್ ಮಾಡ್ದ, ಅಂಜ್ಕೊಂಡ್ ಓಡ್ಕೊಂತ ಹೋದ ಸರ. ಹೋಗಿ ನೋಡ್ಕೇಸಿ ರಪ್ಪ ಅಂತ ಹೋಗ್ಕೇಸಿ ಹಿಡ್ದೇ ಬಿಟ್ರ ಅವ್ರಿಗೆ. ಹಿಡಿದ್ ಬಿಟ್ರ ಅಚ್ಚ ಕಡೆ ಒಬ್ರು ಈಚೆ ಕಡೆ ಒಬ್ರು ಹಿಡಿದ್ ಕೇಸಿ ಹಂಗೆ ದಬ್ಕೊಂತ ಸರ, ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ ಅಂದ್ರುನು ಸರ ಹೊಯ್ಕೊಳಕತ್ತಿ ನಿಂತ ಕೇಳಿರ್ರಿ ಸರ. ಅವ್ರು ಹಂಗೆ ದನ್ ದನ್ ಅನ್ಕೇಸಿ ಹೊಡ್ಕೊಂಡೆ ಬಂದ್ರಿ ಸರ. ಇಬ್ರು ಇಬ್ರು ಹೊಡ್ಕೊಂಡ್ ಬಂದಿ ನೋಡ್ಕೇಸ ಇಲ್ಲಿ ರೋಡಿಗೆ ತಂದ್ರಿ ಹಂಗೆ ಹೊಡ್ಕೊಂಡ್ ಸತ್ತು ಹೋತನ್ರಿ ಹೊಡಿಬ್ಯಾಡ್ರಿ ಸರ್ ಅಂದ್ರುನು ಅವ್ರು ನನ್ಗೆ ಹೊಡ್ಯಾಕ ಬಂದ್ರಿ ಸರ.
ಪೊಲೀಸರ
ಹಾ, ಪೊಲೀಸರು ಹೊಡ್ಯಾಕ ಬಂದಿ ಸಮ ನಾ ಹಿಂದಕ್ಕೆ ಸರ್ಕೊಂಡೇರಿ ಸರ. ನಾವ್ ಅನ್ಸ್ಕೊಂಡ್ ಇಲ್ಲಿ ಬಂದ್ ಕೇಸಿ ಏನ್ ಮಾಡ್ಯಾಡ್ರಿ, ಬಾಯಿಗೆ ಏಟಾನೆ ಬಾರಿ ಹೊಡೆದ್ ಬಿಟ್ಟಾನೆ ಅವ್ರು ಲಾಠಿ ಕೋಲಿ ಬಡಗಿ ತಗೊಂಡ್ ಬಡಗಿ ತಗೊಂಡ್ ಮೂಗಿ ಹೊಡೆ ನೋಡ್ಕೇಸ್ರಿ ಸರ್. ಅವೇನ್ ಮೂಗ್ದಾಗ ಬಾಯಾಗ ರಕ್ತ ಬಂತಲ್ಲ, ಗಪ್ಪಿ ಆಗಿ ನೆಲ್ಕೆ ಬಿದ್ದ ನೋಡ್ರಿ ಸರ್, ನೆಲ್ಕೆ ಬಿದ್ದ ನೋಡ್ರಿ ಸರ್. ಅವ ಜಗಳ ಅಲ್ಲಿ ಎದ್ರ ಸಂಬಂಧ ಆಗಿತ್ತೇನ, ಅವ್ರ ಮನೆ ಮನೆ ಅಂದೇ ನಡ್ದೈತ್ರಿ ಜಗಳ.
ಜಗಳ ಎದ್ರ ಸಂಬಂಧ ಆಗ್ಯದ? ಕಂಪ್ಲೇಂಟ್ ಕೊಟ್ಟಾರ?
ಆ ಕಂಪ್ಲೀಟ್ ಕಂಪ್ಲೀಟ್ ಕೊಟ್ಟಾರ ಬಿಟ್ಟಾರ, ನಾ ನೋಡ್ಕೊಂಡ್ ನಿಂತಿದ್ದೇರಿ ಸರ್ ಇಲ್ಲಿ.
ಹ್ಮ್ ಏನ್ ನಿಮ್ಮ ಹೆಸರು?
ಆ ನಮ್ಮ ಹೆಸರು ಕಾಟ ಐತ್ರಿ.